ಹಾಯ್, ಹಲೋ, ನಮಸ್ಕಾರ. Welcome again to my new vlog. ಇವತ್ತು ನಾವಿದ್ದೇವೆ ಯು ಎ ಇದು ಒನ್ ಆಫ್ the biggest ಮಾಸ್ಕಲ್ಲಿ and world ಇದು ಥರ್ಡ್ ಲಾರ್ಜೆಸ್ಟ್ ಮಾಸ್ಕ್. ಸೊ ನಾನು ತೋರಿಸ್ತಿದ್ದೇನೆ, ಇದರ ವಿಶೇಷ ವೈಶಿಷ್ಟ್ಯ ಎಲ್ಲಾನು ತಿಳಿಸ್ಕೊಡ್ತೇನೆ. Please watch my vlog and like, share, subscribe. Bye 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 bye. Hi. So ಇವಾಗ ನಾವು ಮಾಸ್ಕಿಗೆ ಹೋಗ್ತಾ ಇದ್ದೇವೆ, ಬಗ್ಗಿಸಲಿ ಕೂತ್ಕೊಳ್ತಾ ಇದ್ದೇವೆ. ಹಾಯ್ ಏನು, ಹಾಯ್. ಸೊ ಇವರು ಆ ಕಡೆ ಇದ್ದಾರೆ. ಆ, ಈ ನಮ್ಮಲ್ಲಿ ಇಬ್ರು ಬಾಕಿ ಆದ್ರು. ಆಕ್ಚುಲ್ ಡ್ರೆಸ್ ಕೋಡ್ ಪ್ರಾಪರ್ ಆಗಿರ್ಬೇಕು, ಅವ್ರು ಬರೋದಿಲ್ಲ ಅಂತೇಳಿ ಕೂತ್ಕೊಂಡ್ರು. ಹಾಗಾಗಿ ನಾವೀಗ ಹೋಗ್ತಾ ಇದ್ದೇವೆ. ಹಾಯ್. ಅಲ್ಲಿ ಎರಡು ಕಡೆ ಕೂಡ ಇಸ್ಲಾಮಿಕ್ ಟ್ರೆಡಿಷನ್, ಕಲ್ಚರ್, ಇದನ್ನು ಹೇಗೆ ಬಿಲ್ಟ್ ಮಾಡಿದ್ರು, ಇದರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೂಡ ಇದೆ.
ರಿಲಿಜನ್ ಲೀಡರ್ಸ್, ಇಂಟರ್ನ್ಯಾಷನಲ್ ಲೀಡರ್ಸ್ ಯಾರೆಲ್ಲ ಇಲ್ಲಿ ವಿಸಿಟ್ ಕೊಟ್ಟಿದ್ದಾರೆ, ಇಲ್ಲಿ ಲೋಕಲ್ ಸ್ಕೂಲ್ಸ್ ವಿಸಿಟ್ ಎಲ್ಲನೂ ಫೋಟೋಸ್ ಇಲ್ಲಿ ಇದೆ. ಹಾಗಾಗಿ ನಾವು ನಡ್ಕೊಂಡು ಹೋಗೋದಾದರೆ ಟೈಮ್ ಪಾಸ್ಗೆ ಎರಡು ವಾಲ್ ನೋಡಿದರೆ ಸಾಕು, ಏನೆಲ್ಲ ಇನ್ಫಾರ್ಮೇಷನ್ ಇದೆ ಎಲ್ಲನೂ ಸಿಗುತ್ತೆ. ನಾನೀಗ ಥರ್ಡ್ ಟೈಮ್ ವಿಸಿಟ್ ಮಾಡ್ತಾ ಇರೋದು, ಆದರೆ ಫಸ್ಟ್ ಟೈಮ್ ನಾನು ಬಗ್ಗೀಸ್ ಯೂಸ್ ಮಾಡ್ತಾ ಇರೋದು. ನಡ್ಕೊಂಡು ಹೋಗಲಿಕ್ಕೆ ತುಂಬಾ ಇದೆ, ಮಗು ಇರೋದ್ರಿಂದ ನಾವು ಈ ರೀತಿ ಬಗ್ಗೀಸಲ್ಲಿ ಇವತ್ತು ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಫೈನಲಿ ನಾವು ರೀಚ್ ಆದ್ವಿ ಶೇಖ್ ಜಾಯದ್ ಮಾಸ್ಕಿಗೆ. Let's explore it more.
Video ಮಾಡ್ತಾ ಮಾಡ್ತಾ ಎಲ್ಲಿ ಬಂದಿದ್ದೇನೆ ಗೊತ್ತಿಲ್ಲ. ನನ್ನ ಜೊತೆಯಲ್ಲಿದ್ದವ್ರು ಯಾರು ಕಾಣಿಸ್ತಿಲ್ಲ. ನನ್ನ ಗಂಡ, ನನ್ನ ಮಗಳು, ನನ್ನ ಪ್ರೇಕ್ಷ, ತಿಲಕನ್ನ ಯಾರು ಕಾಣಿಸ್ತಾ ಇಲ್ಲ. ಇವ್ರು ಸೀದಾ ಹೋಗುದು ಮಾರ್ರೆ, ಲಿಟ್ರಲಿ ನಂಗೆ ಕಾಣಿಸ್ತಾ ಇಲ್ಲ ಎಲ್ಲಿದ್ದಾರೆ ಅಂತೇಳಿ. ತೋರಿಸ್ತೇನೆ ನಾನು. ಈಗ ನಾನು ಅನೌನ್ಸ್ ಮಾಡಿಸ್ಬೇಕಾ ಅಂತ, ಯಾರಾದರೂ ಕಂಡಲ್ಲಿ ಮಾಹಿತಿ ಕೊಡಿ ಅಂತ. ನೋಡಿ, ಒಂದು ಜೀವ ಕಂಡಿತು, ಇಲ್ಲಿ ಕೂತ್ಕೊಂಡಿದೆ. ಕೇಳುವ ಇವರಲ್ಲಿ. ಹಾ, ಇವರೆಲ್ಲ ಇದ್ದಾರೆ ನೋಡಿ. ನೋಡಿ, ಎಷ್ಟು ದುಷ್ಟ ಬುದ್ಧಿ ಹೇಳಿದ್ರೆ ನನ್ನನ್ನು ಬಿಟ್ಟು ಫೋಟೋ ತೆಗೀತಿದ್ದಾರೆ. ಇವರ ಫೋಟೋ ಚೆನ್ನಾಗಿ ಬರೋದೇ ಇಲ್ಲ, ನಾನಿಲ್ಲ ಅಲ್ಲ ಅದಕ್ಕೆ. ನೋಡಿ. ಅವಳಿ ಅದನ್ನು ತೆಗೆಯೋದವಳಿಗೆ ಸಮಾಧಾನ ಇರಲಿಲ್ಲ. ಹ್ಯಾಪಿ ನಾವು? Happy happy happy. ಓಯ್ ಓಯ್. ಹಾ, ಸ್ಲೀಪಿ. ಇಂದ ಹೊರಡುವಾಗ ಚಂದ ಮೇಕಪ್ ಆಗಿ ಎಲ್ಲಾನು ಮಾಡಿ ಹೊರಟದ್ದು. ಇಲ್ಲಿ ಬಿಸಿಲಿಗೆ ನೋಡಿ ಹೇಗಾಗಿದೆ, ಏಸ ಎಲ್ಲ ಕಲರ್ ಎಲ್ಲ ಹೋಗಿ ಶಿಟ್.
ಇದು ಇಲ್ಲಿಯ ರೂಲ್ಸ್. ಫೋಟೋ ತೆಗೆಯೋದು, ಮಲಗಿ ಫೋಟೋ ತೆಗಿಲಿಕ್ಕಿಲ್ಲ, ಹಗ್ಗಿಂಗ್ ಕಿಸ್ಸಿಂಗ್ ಎಲ್ಲ ಇಲ್ಲ. ಜಸ್ಟ್ ಕೈ ಕೈ ಹಿಡಿದು ಈ ಥರ ಫೋಟೋ ತೆಗಿಬೋದು ಅಂತ ಹೇಳಿ.
ಯು ಎ ಇಯಲ್ಲಿರುವಂಥ biggest mosque Sheikh Zayed mosque ಅಂತ ಅಬುದಾಬಿಯಲ್ಲಿರೋದು. ಇದು ವರ್ಲ್ಡ್ ಇದು ಥರ್ಡ್ ಲಾರ್ಜೆಸ್ಟ್ ಮಾಸ್ಕ್. ತುಂಬಾ ಚೆನ್ನಾಗಿದೆ. ಇಂಡೋನೇಷ್ಯಾದಲ್ಲಿರುವಂಥ ಮಾಸ್ಕ್ ಇದು ರೆಪ್ಲಿಕಾ. ಇದು ಟೂ ತೌಸಂಡ್ ಸೆವೆನಲ್ಲಿ ಇನೋಗ್ರೇಟ್ ಆದದ್ದು. ಅಂದರೆ ನೈನ್ಟೀನ್ ನೈಂಟಿ ಫೋರಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿ ಟೂ ತೌಸಂಡ್ ಸೆವೆನಲ್ಲಿ ಇನೋಗ್ರೇಟ್ ಆಗಿರೋಂಥ ಮಾಸ್ಕ್ ಇದು. ಎಷ್ಟು ದೊಡ್ಡದಾಗಿದೆ ಅಂದರೆ at a time forty thousand hundred people accommodate ಆಗ್ಬೋದು ಪ್ರೇಯರಿಗೆ, ಅಷ್ಟು ದೊಡ್ಡದಿದೆ. ಎರಡು ಪ್ರೇಯರ್ ಹಾಲ್ ಕೂಡ ಇದೆ ಸಪ್ರೇಟಾಗಿ, female and male. Architectural work ತುಂಬಾ ಚೆನ್ನಾಗಿದೆ. ಈಚ್ ಕಂಬದಲ್ಲಿರುವಂಥ ಫ್ಲೋರಲ್ ಡಿಸೈನ್ ಎಲ್ಲನೂ ಇಸ್ಲಾಮಿಕ್ ಟ್ರೆಡಿಷನ್ ಬೇಸ್ಡ್ ಆನ್ ಆಗಿದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಬೆಸ್ಟ್ ಥಿಂಗ್ ಹೇಳಿದ್ರೆ ಇಲ್ಲಿ ಇಷ್ಟು ಬಿಸಿಲಿದ್ರೂ ಕೂಡ ಆ ಫ್ಲೋರಲ್ ಟೈಲ್ಸ್ ಯಾವುದು ಕೂಡ ನಮಗೆ ಬಿಸಿ ಆಗ್ತಿಲ್ಲ, ಆರಾಮ್ಸೆ ನಡ್ಕೊಂಡು ಹೋಗ್ಬೋದು, ಅಷ್ಟೊಂದು ಸ್ಪೆಷಾಲಿಟಿ ಇದೆ.
ಅಕ್ಕ, ಹಾಯ್ ಹಾಯ್ ಹಾಯ್. ಎಡ್ಡಂಡೆ, are you enjoying? ಇವತ್ತು ನನ್ನ ಮಗಳು ಬೆಸ್ಟ್ ಇಲ್ಲಿವರೆಗೆ. ಅಂದರೆ ನನಗೇನು ತೊಂದರೆ ಕೊಡಲಿಲ್ಲ. ಅವಳಿಗೆ ಗೊತ್ತುಂಟು ಅಮ್ಮನಿಗೆ ವ್ಲಾಗ್ ಮಾಡ್ಲಿಕ್ಕುಂಟು, ಅಮ್ಮನ ಕೈಗೆ ಹೋಗಬಾರ್ದು ಅಂತೇಳಿ. ಅವಳು ನನ್ನ ಕೈಗೂ ಬರ್ತಾ ಇಲ್ಲ, ಎಲ್ಲರ ಕೈಯಲ್ಲಿಗೆ ಹೋಗ್ತಾ ಇದ್ದಾಳೆ ಇವತ್ತು. ಅಲ್ಲಿ ದಾದಿ ಬೋಡ ಬೋಡ ಬೋಡ. ಹ್ಮ್ ಹ್ಮ್. ನೋ ನೋ ನೋ, ಇದನ್ನು ತೆಗಿಲಿಕ್ಕಿಲ್ಲ. ನೋ. ನನ್ನ ಮಗಳು ಮಿಷನಲ್ಲಿದ್ದಾಳೆ. Mission removing mama's goggle. Shikha.
ತುಂಬ ಮಂದಿ ನನ್ನ ಹತ್ರ ಕೇಳ್ತಾ ಇದ್ರು, ಶೇಖ್ ಜಾಯದ್ ಮಾಸ್ಕ್ಗೆ ಹೋಗಲಿಕ್ಕೆ ಅಬಯ ಕಂಪಲ್ಸರಿಯಾ ಅಂತೇಳಿ. ಆ್ಯಕ್ಚುಲಿ ಕಂಪಲ್ಸರಿ ಅಲ್ಲ, ಇದು ನಾನು ಥರ್ಡ್ ಟೈಮ್ ಬರ್ತಾ ಇರೋದು. ಆದರೆ ನಾವು ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ ಇರಬೇಕು, ಪ್ರಾಪರ್ ಅಟೈರ್, ಮತ್ತು ನಮ್ಮ ಬಾಡಿ ಕವರ್ ಆಗಿರಬೇಕು, ಹೆಡ್ಡಿಂದ ಕಾಲಿನ ತನಕ ಕಂಪ್ಲೀಟಾಗಿ ಕವರ್ ಆಗಿರಬೇಕು, ಕೈ ಎಲ್ಲನೂ ಪ್ರಾಪರ್ ಡ್ರೆಸ್ ಹಾಕ್ಕೊಂಡು ಇದ್ದರೆ ನಾವು ಅಬಯ ಆಗಬೇಕು ಅಂತ ಇಲ್ಲ. ಇನ್ ಕೇಸ್ ನಮ್ಮಲ್ಲಿ ಪ್ರಾಪರ್ ನಮ್ಮ ಅಂದರೆ ಸ್ವಲ್ಪ ಕೆಲವೊಂದು ಸಲ ನಾವು ತ್ರೀ ಫೋರ್ತ್ ಹ್ಯಾಂಡ್ ಹಾಕಿರ್ತೇವೆ, ನಮ್ಮದು ಕಾಲು ಕೂಡ ನೀ ಲೆಂತ್ ಪ್ಯಾಂಟ್ ಇರುತ್ತೆ. ಆ ಟೈಮಲ್ಲೆಲ್ಲ ಬೇಕಾದರೆ ನಮಗೆ ಅಲ್ಲಿ ಅಬಯ ಕೂಡ ಸಿಗುತ್ತೆ, ಹಾಕ್ಕೊಂಡು ಒಳಗಡೆ ಹೋಗ್ಬೋದು. ಇನ್ನು ನಾವು ಟಿಕೆಟ್ ಫ್ರೀಯಾ ಅಲ್ಲ ಎಂಟ್ರಿ ಫೀಸ್ ಇದೆ ಅಂತ ಕೇಳೋದಾದರೆ ಏನೂ ಎಂಟ್ರಿ ಫೀಸ್ ಇಲ್ಲ. ಬಟ್ ನಾವು ಮಾಸ್ಕಿದ್ದು ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಬೇಕು, ಯಾಕಂದರೆ ನಾವು ಸ್ಕ್ಯಾನ್ ಮಾಡಲಿಕ್ಕಿರುತ್ತೆ. ಹಾಗೆಯೇ ಪ್ರಾಪರಾಗಿ ತುಂಬ ಕಡೆ ಸ್ಕ್ಯಾನ್ ಇರುತ್ತೆ, ಟೈಟ್ ಸೆಕ್ಯೂರಿಟಿ ಇರುತ್ತೆ, ಹಾಗಾಗಿ ರಿಜಿಸ್ಟ್ರೇಷನ್ ಮಾಡೋದು ಕಂಪಲ್ಸರಿ.
ಪ್ರತಿಯೊಂದು ವಿಷಯನೂ ತುಂಬಾ ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡಿದ್ದಾರೆ. ವರ್ಲ್ಡಿದು ಬಿಗ್ಗೆಸ್ಟ್ ಹ್ಯಾಂಡ್ ನಾಟೆಡ್ ಕಾರ್ಪೆಟ್ ಕೂಡ ಇದೇ ಮಾಸ್ಕಿನ ಮೇನ್ ಪ್ರೇಯರ್ ಹಾಲಲ್ಲಿ ಇರೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಈ ಲೈಟ್ಸ್, ಇಂಥದ್ದು ಸೆವೆನ್ ಲೈಟ್ಸ್ ಇದೆ. ಇದು ಕೂಡ ಆ್ಯಕ್ಚುಲಿ ಈ ಮಾಸ್ಕ್ ಡೇ ಟೈಮಿಗಿಂತ I think night ಟೈಮಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಬೋದು ಲೈಟಿಂದಾಗಿ ಅಂತಲೇ ಅನಿಸುತ್ತೆ. ಹಾಗಾಗಿ ಇದು ಕೂಡ one of the main attraction ಇಲ್ಲಿರೋವಂಥದ್ದು. ಈ ಕ್ಲಾಕಿದ್ದು ಸ್ಪೆಷಾಲಿಟಿ ಏನು ಅಂತ ಹೇಳಿದರೆ, ಎಲ್ಲ ಪ್ರೇಯರ್ ಟೈಮನ್ನು ಕೂಡ ಒಂದೇ ಸಲ ತೋರಿಸುತ್ತೆ, ಇಂಗ್ಲೀಷಲ್ಲಿ ಮತ್ತು ಅರಬಿಕಲ್ಲಿ. ಮಾಸ್ಕಲ್ಲಿ ತುಂಬಾ ನನಗೆ ಇಷ್ಟ ಆಗಿರೋದು ಮತ್ತು ನನಗೆ ತುಂಬ ಅಟ್ರಾಕ್ಟಿವ್ ಆಗಿ ಕಂಡಿರೋದು ಈ ಡಿಸೈನ್ಸ್. ಇದು ನೋಡಿ, ಪೇಂಟಿಂಗ್ ಥರ ಕಾಣಿಸುತ್ತೆ. ಆ್ಯಕ್ಚುಲಿ ಇದು ಪೇಂಟಿಂಗ್ ಅಲ್ಲ, ತ್ರೀ ಡಿ ಮಾಡಿರೋ ಅಂಥದ್ದು, ಆರ್ಕಿಟೆಕ್ಚರಲ್ ಇದು. ಅದು ಹೇಗಂತ ಹೇಳಿದ್ರೆ, ವೈಟ್ ಮಾರ್ಬಲ್ ಮೇಲೆ ಈ ಫ್ಲಾರಲ್ ಡಿಸೈನ್, ಫ್ಲೋರ್ ಮೇಲೆ ಎಲ್ಲ ತುಂಬಾ ಚೆಂದ ಕಾಣಿಸ್ತಿದೆ. ನಂಗಂತೂ ತುಂಬಾ ಇಷ್ಟ ಆಯಿತು.
ಫೈನಲಿ ಹಾಂ, ನನ್ನ ಮಗಳು ಸಕ್ಸಸ್ ಆದ್ಲು ನನ್ನ ಗಾಗಲ್ ತೆಗೆಯೋದ್ರಲ್ಲಿ. ಕಂಗ್ರ್ಯಾಚುಲೇಷನ್, ಕಂಗ್ರ್ಯಾಚುಲೇಷನ್, ಕಂಗ್ರ್ಯಾಚುಲೇಷನ್. ಹೇಳು ಮಗ. Please share, subscribe and like. See, tata, bye bye. Tata ಬಂತ್ಲೆ, ಟಾಟಾ ಟಾಟಾ ಟಾಟಾ. ಅವಳು ಅಲ್ಲಿ ನೋಡ್ತಿದ್ದಾಳೆ, ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ದಾರೆ ನನ್ನದು ಯಾವಾಗ ಮುಗೀತದೆ ಅಂತ ಹೇಳಿ ಮೂರು ಜನ. Let's go, bye.
Outside area, inside structure ಎಷ್ಟು ಒಳಗಡೆ ಚೆನ್ನಾಗಿದೆಯೋ ಹಾಗೇನೆ ಔಟ್ಸೈಡ್ ಕೂಡ ಗಾರ್ಡನಿಂಗ್, ಪೂಲ್ ಎಲ್ಲ ಮಾಡಿ ತುಂಬಾ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಒಳಗಡೆ ತರ್ಟಿ ಟೂ ಲೈಟಿಂಗ್ ಟವರ್ಸ್ ಇದೆ. ಇದು ನೈಟಲ್ಲಿ ಮಾಸ್ಕಿದು ವಾಲ್ಸಿಗೆ ಲೈಟ್ ಇಫೆಕ್ಟ್ ಕೊಡುತ್ತೆ. ಆಗಲೇ ನಾನು ಹೇಳಿದೆ, ಡೇ ಟೈಮಿಂದ ನೈಟ್ ಟೈಮಲ್ಲಿ ಇನ್ನೂ ಚೆನ್ನಾಗಿ ಕಾಣ್ಬೋದು ಲೈಟ್ ಇಫೆಕ್ಟಿಂದಾಗಿ ಅಂತ ಹೇಳಿ. ನೋಡುವ, ಇನ್ನೊಂದು ಸಲ ನೈಟಲ್ಲಿ ಬರುವ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ ನಾನು.
ಹಂಗೆ ಮಲ್ಲಿಗೆ ಆತನಿ. ವಾವ್, ನೋಡಿ ಮಲ್ಲಿಗೆ ಗಿಡ. ವೇಣು, ಈ ಒಂಟೆ ಕೂಡ ಬೈ ಮಾಡ್ಬೋದು, ಬೇಕಾ? ನೋಡಿ ಬ್ಯಾಗ್. ಸುಮ್ಮನೆ ನಾನು ತಗೊಳ್ಳೋದಿಲ್ಲ, ನಾನು ಸುಮ್ಮನೆ ರೇಟ್ ನೋಡೋದು. ಫೈವ್ ಫಿಫ್ಟಿ ಇಡಿ ಜಸ್ಟ್ ಈ ಬ್ಯಾಗಿಗೆ, ಅಂದರೆ ಟೆನ್ ತೌಸಂಡ್. ಹಾಯ್, ಇವತ್ತಿನ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ. ನಮ್ಮ ಟೂರ್ ಇನ್ನೂ ಮುಂದುವರಿಸ್ತಾ ಇದ್ದೇವೆ, ಯಾವುದೆಲ್ಲ ಪ್ಲೇಸ್ಗೆ ಹೋಗ್ತಾ ಇದ್ದೇವೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವತ್ತಿನ ನಮ್ಮ ಅಬುದಾಬಿ ಟೂರ್ ಸ್ಟಾರ್ಟ್ಸ್ ಅಗೇನ್.
सभी में यही है और जो भी प्रेसिडेंट आता है बाहर से, तो सब इसी में स्टे कर रहा है।
ಅಲ್ಲಿ ಇವನದು ನಾಳ್ದು ಮದುವೆ ಉಂಟು, ಹಾಗೆ ಅವನ ಹುಡುಗಿಗೆ ಕಳಿಸ್ಲಿಕ್ಕೆಲ್ಲ ಫೋಟೋಸ್ ಎಲ್ಲ session.
ಒಂದು ಸ್ಟೇಟಸ್ ಮಾಡುವ, Staying at Emirates Palace Hotel status.
ಒಂದು ಮದುವೆ ಅಲ್ಲ, ಹುಡುಗಿಗೆ ಕಳಿಸ್ಲಿಕ್ಕೆ.
你好，你好，我走。
Hello Chittaranjan ಅವರೇ, ಇವತ್ತಿನ ನಿಮ್ಮ ಅನುಭವವನ್ನು ತಿಳಿಸಿ.
ಅದು ಎಂತಿಲ್ಲ.
ಹಿಂದೂ ಟೆಂಪಲ್ಗೆ ಹೋಗಿ ಹೇಗಾಯ್ತು?
ಖುಷಿ ಆಯ್ತು.
ಬೋರ್ಡ್ಗೆ ರೆಂಟ್ ಇರ್ತದೆ ಪ್ರೇಕ್ಷಕ.
ಆ ಪ್ರೇಕ್ಷ ಬುಡ್ಲೆ ಎನ್ನೊಂದು ಆಶೀರ್ವಾದ ಇಲ್ಲ ಆಸೀಡೆರಡ. ಹಾಯ್ ವೇಣು,
ಊಟ ಊಟ ಆರ್ಡರ್ ಮಾಡಿ, ಇನ್ನೂ ಬರಲಿಲ್ಲ ಊಟ.
ಎಷ್ಟು ಪ್ಲೇಟಿಗೆ ಎಷ್ಟು ಇಲ್ಲಿ ಊಟಕ್ಕೆ?
ಎಷ್ಟು ಎಷ್ಟು ಒಂದು ಪ್ಲೇಟ್ ಆರ್ಡರ್ ನಾವು.
ಬಾಹುಬಲಿ ತಾಲಿ.
ಒಂದು ಬೈ ಒಂದು ಒಂದು By.
ಒಂದು. Hi hi, she's on on.
ಇದು ಮೋಸ್ಟ್ ಎಕ್ಸ್ಪೆನ್ಸಿವ್ ಹೋಟೆಲ್ ಇದು ಎಮಿರೇಟ್ಸ್ ಪ್ಯಾಲೇಸ್ ಹೋಟೆಲ್ ಅಬುದಾಬಿ ಅಂತೇಳಿ. V I Ps like prime minister, ಯಾರಾದರೂ ಫಾರಿನರ್ಸ್ ವಿ ಐ ಪಿ ಎಲ್ಲ ಇದ್ದರೆ ಜಾಸ್ತಿ ಸ್ಟೇ ಆಗುವಂಥ ಹೋಟೆಲ್ ಇದ್ರದ್ದು. ಒನ್ ನೈಟ್ ಕಾಸ್ಟ್ ಬಂದುಬಿಟ್ಟು ಆಲ್ಮೋಸ್ಟ್ ಫಾ ಅವರೇಜ್ ಹೇಳಿದರೆ ಫಾರ್ಟಿ ಟು ಫಿಫ್ಟಿ ತೌಸಂಡ್ ಇರುತ್ತೆ, ಅಂದರೆ ಬೇಸಿಕ್ ಸ್ಟಾರ್ಟಿಂಗ್ ಫ್ರಮ್. ನೀವೇನಾದರೂ ಅಬುದಾಬಿ ವಿಸಿಟ್ ಮಾಡೋ ಪ್ಲ್ಯಾನಲ್ಲಿದ್ದರೆ ಈ ಎಮಿರೇಟ್ಸ್ ಪ್ಯಾಲೇಸ್ ಹೋಟೆಲ್ ಕೂಡ ನಿಮ್ಮ ಬಕೆಟ್ ಲಿಸ್ಟಲ್ಲಿ ಇಡಿ. ಅಲ್ಲಿ ಹೋಗಿ ಸ್ಟೇ ಮಾಡಬೇಕು ಅಂತಲೇ ಇಲ್ಲ, ನಾವು ಜಸ್ಟ್ ಹೋಗಿ ಗ್ರೌಂಡ್ ಫ್ಲೋರ್ ವಿಸಿಟ್ ಮಾಡಿ ಎಕ್ಸ್ಪ್ಲೋರ್ ಮಾಡಿ ಕೂಡ ಬರ್ಬೋದು. ತುಂಬಾ ಚೆನ್ನಾಗಿದೆ, ಇಂಟೀರಿಯರ್ ಇರ್ಬೋದು, ಆ್ಯಂಬಿಯನ್ಸ್, ಲೊಕೇಶನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾವು ಒಂದು ವಿಸಿಟ್ ಕೊಟ್ಟಂತೂ ಬರ್ಬೋದು.
ಒಂದ್ಸಲ ಪ್ಯಾಲೇಸ್ಗೆ ಹೋದ ಹಾಗೇ ಆಗುತ್ತೆ ನಮಗೆ. ಅಲ್ಲಿ ಈ ರೀತಿ ವಸ್ತುಗಳನ್ನು ಎಕ್ಸಿಬಿಷನಲ್ಲಿ ಇಟ್ಟಿದ್ದಾರೆ. ಸೊ ನಾವು ಪರ್ಚೇಸ್ ಕೂಡ ಮಾಡ್ಬೋದು. ಶಾಪ್ ಕೂಡ ಇದೆ ಪಕ್ಕದಲ್ಲಿ. ಬಟ್ ಪ್ರೈಸ್ ಅಂತೂ ಅಬೌವ್ the sky, ತುಂಬಾ ಕಾಸ್ಟ್ಲಿ ಇದೆ. ಸೊ ನಾನಂತೂ ಕೇಳಲಿಕ್ಕೆ ಹೋಗಲಿಲ್ಲ ರೇಟ್. ಬಟ್ ಎಲ್ಲನೂ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿಟ್ಟಿದ್ದಾರೆ. ಫುಡ್ ಕೋರ್ಟ್ ಇದೆ ನೋಡಿ, ಯಾವ ರೀತಿ ನನಗಿದನ್ನು ನೋಡುವಾಗ ಹೀರಾ ಮಂಡಿಯಲ್ಲಿ ಅವ್ರು ಡ್ಯಾನ್ಸ್ ಮಾಡ್ತಿದ್ರಲ್ಲ ಕತೆ, ಆ ಥರ ಅನಿಸ್ತು. ಒನ್ ರೌಂಡ್ ಪ್ಯಾಲೇಸಲ್ಲಿ ಹೋದಾಗೆ ಅನಿಸ್ತು ನನಗೆ. So this is the view of Emirates Palace Hotel, Abu Dhabi. ಅಲ್ಲಲ್ಲಿ ಈ ರೀತಿ ಆ್ಯಂಟಿಕ್ ವಸ್ತುಗಳನ್ನು ಇಟ್ಟಿರೋದ್ರಿಂದ ತಿರುಗಾಡುವಾಗ ಒಂಥರ ಟೈಮ್ ಪಾಸ್ ಆಗುತ್ತೆ, ನೋಡಿಕೊಂಡು ಹೋಗ್ಬೋದು. ಹಾಗಾಗಿ ನೋಡಿ, ಇಲ್ಲಿ ಒಂದು ಡಸ್ಟ್ಬಿನ್ ಕೂಡ ಎಷ್ಟು ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ ಅಂತೇಳಿ. ಹೋಟೆಲ್ ಹೊರಗಡೆ ಬಂದಾಗ ಕಾಣಿಸುವಂಥ ಈ ಟವರ್ ಕೂಡ ಫೈವ್ ಟವರ್ಸ್ ಅಬುದಾಬಿ ತುಂಬಾ ಫೇಮಸ್. ಇದರಲ್ಲಿ ಕೂಡ ಸೈಡಲ್ಲಿರುವಂಥದ್ದು ರೆಡ್ ಕಲರ್ ಕಾಣಿಸುವಂಥದ್ದು ಹೋಟೆಲ್ ಇದು ಕೂಡ. ಸೊ ಇದು ಕೂಡ ಟೂರಿಸ್ಟ್ ಪಾಯಿಂಟ್ ಆಫ್ ಅಟ್ರಾಕ್ಷನ್. ಅಬುದಾಬಿಯಲ್ಲಿ ನಾವು ನೋಡೋದಾದ್ರೆ ತುಂಬಾ ಟಾಲ್ ಟಾಲ್ ಅಟ್ರಾಕ್ಟಿವ್ ಆಗಿರುವಂಥ ಬಿಲ್ಡಿಂಗ್ ಕಾಣಿಸುತ್ತೆ ನಮಗೆ. Outside view of Emirates Palace Hotel, just like a palace outside. ಹೊರಗಡೆ ಸ್ಟೆಪ್ಸ್ ಎಲ್ಲನೂ ತುಂಬಾ ಚೆನ್ನಾಗಿದೆ. ಆದರೆ ಎಲ್ಲನೂ ಫೆಸಿಲಿಟಿ ಇದೆ, ಸ್ಪಾ, ಜಿಮ್, ಮಸಾಜ್ ಎಲ್ಲನೂ ಇದೆ. ಹಾಗಾಗಿ ಲೈಫಲ್ಲಿ ಒಂದು ಸಲ ಅಂತೂ ಈ ಹೋಟೆಲಲ್ಲಿ ಸ್ಟೇ ಆಗಬೇಕು ಅನ್ನೋ ಆಸೆ ಇದೆ. ನಾನು ನಮ್ಮ ಆಸೆ ಕೂಡ ಈಡೇರ್ಬೋದು. ಆಸೆ ಕನಸಿದ್ರೆ ತಾನೇ ಮುಂದೆ ನಾವು ಒಳ್ಳೇದಾಗೋದು ಅಂತ ಯಾರೋ ಹೇಳಿರೋ ಮಾತು. ಸೊ let see, ಒಂದಿನ ನಾನು ಕೂಡ ಇಲ್ಲಿ ಸ್ಟೇ ಆಗ್ಬೋದು. ಆಗ ವ್ಲಾಗ್ ಮಾಡೋಣ, ಒಳಗಡೆ ರೂಮ್ಸ್ ಎಲ್ಲ ಯಾವ ರೀತಿ ಇದೆ, ಯಾವ ರೀತಿ ಫೆಸಿಲಿಟಿ ಇದೆ ಅಂತೇಳಿ. ನನ್ನ ಆಸೆ ಬೇಗ ಈಡೇರಲಿ ಅಂತ ನೀವು ಕೂಡ ಪ್ರಾರ್ಥಿಸಿ ನಮ್ಮ ಜರ್ನಿ ಮುಂದುವರ್ಸೋಣ. ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಅಬುದಾಬಿ ಶೇಖ್ ಪ್ಯಾಲೇಸ್. ತುಂಬಾ ದೊಡ್ಡದಿದೆ. ನಾವು ತುಂಬ ದೂರದಿಂದ ನೋಡ್ತಾ ಇರೋದು ಈ ಕಡೆ ಸಿ ಸೈಡಿಂದ. ಸ್ಟಿಲ್ ಚೆನ್ನಾಗಿ ಕಾಣಿಸಿದೆ. ವಿಡಿಯೋದಲ್ಲಿ ಅಷ್ಟು ಕ್ಲಾರಿಟಿ ಬರಲಿಲ್ಲ. One of the beautiful residence of royal family. Places skip ಮಾಡ್ತಾ ಮಾಡ್ತಾ ನಾವು ಫೈನಲ್ ಡೆಸ್ಟಿನೇಷನ್ ಅಂತೇಳಿ ಫೆರಾರಿ ವರ್ಲ್ಡ್ಗೆ ಬಂದ್ವಿ. ಸ್ಕಿಪ್ ಯಾಕೆ ಮಾಡ್ತಿದ್ವಿ ಅಂತ ಹೇಳಿದರೆ ತುಂಬಾ ಬಿಸಿಲಿತ್ತು, ಹಾಗಾಗಿ ಹೊರಗಡೆ ಜಾಸ್ತಿ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ.
अभी ये छोटा वाला जो है, ये जी टी रेस है। Ninety kilo.
So ಇಲ್ಲಿ ಎಸ್ ಮಾಲ್ಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಫೆರಾರಿ ವರ್ಲ್ಡ್ ಇದೆ. ನನ್ನ ನ್ಯೂ ಪಾರ್ಟ್ನರ್ ಇವತ್ತಿನದ್ದು ಶೇಖ. Hi hi hi, sorry sorry.
ನಾವು ಫೆರಾರಿ ವರ್ಲ್ಡ್ ಒಳಗಡೆ ಹೋಗೋ ಪ್ಲ್ಯಾನಲ್ಲಿಲ್ಲ, ಜಸ್ಟ್ ಹೊರಗಡೆಯಿಂದ ಹೋಗಿ ವಿಸಿಟ್ ಮಾಡುವ ಅಂತ. ಯಾಕಂದರೆ ಫೆರಾರಿ ವರ್ಲ್ಡ್ ಪ್ಲ್ಯಾನ್ ಮಾಡೋದಾದರೆ ಪರ್ಟಿಕ್ಯುಲರ್ ಅಲ್ಲಿಗೇ ಬರಬೇಕು. ಒನ್ ಡೇ ಫುಲ್ ಸ್ಪೆಂಡ್ ಮಾಡಿದರೂ ಕೂಡ ನಾವು ಕಂಪ್ಲೀಟಾಗಿ ಅಲ್ಲಿ ಮುಗಿಸ್ಲಿಕ್ಕೆ ಆಗಲ್ಲ, ಅಷ್ಟು ಇದೆ ಅಲ್ಲಿ. ಇಲ್ಲಿ ವರ್ಲ್ಡಿದು ಫಾಸ್ಟೆಸ್ಟ್ ರೋಲರ್ ಕೋಸ್ಟರ್ ಮತ್ತು ಹೈ ಹೈಯೆಸ್ಟ್ ಲೂಪ್ ರೈಡ್ಸ್, ಹಾಗೆಯೇ ತುಂಬ ಇದೆ. ಅಂದರೆ ಫಾರ್ಟಿ ರೈಡ್ಸ್ ಇದೆ, ಆಲ್ಮೋಸ್ಟ್ ಫಾರ್ಟಿ ರೈಡ್ಸ್ ಕೂಡ ರೆಕಾರ್ಡ್ ಬ್ರೇಕಿಂಗ್ ರೈಡ್ಸ್.
ಇತ್ತು.
ಚೆನ್ನಾಗಿತ್ತು.
ಯಾವ ಪ್ಲೇಸ್ ಒಳ್ಳೇದಿತ್ತು?
Emirates palace.
Emirates Ferrari ವರ್ಲ್ಡ್ಗೆ ಧರ್ಮಕ್ಕೆ ಹೋಗಿ ಬಂದದಲ್ಲ, ಫ್ರೀ ರೈಡ್.
ಫುಲ್ ಮಜಾ ಮಾಡಿ ಬಂದಿದ್ದು.
ಅಲ್ಲಿ ಸಿಕ್ಕಿದ್ರು ಚಿತ್ತಿನ ಫ್ಯಾಮಿಲಿ ಅವರು ಕೂಡ ಬಂದ್ರು. ನಾವಲ್ಲಿ ಫೋಟೋ ಎಲ್ಲ ತೆಗೆದು ಬಂದಿದ್ವಿ. ಸಿಯಾ ಶೆಟ್ಟಿ, ಸಿಯಾ ಶೆಟ್ಟಿ, ಸಿಯಾ ಶೆಟ್ಟಿ, ಬಜ ಬಜ ರಟ್ಟಿ, ಕೈ ಕಾರ್ ಕಟ್ಟಿ, ಗುಂಡಿಗೆ ಪಾನಿ.
Time Square.